ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಮನೆಯ ಉಳಿತಾಯಗಳು. ಹೇಗಪ್ಪ ಮನೆ ಉಳಿತಾಯ ಮಾಡ್ಬೋದು, ತುಂಬ ಅಚ್ಚುಕಟ್ಟಾಗಿ ನಾವು ಮನೆಯನ್ನು ಉಳಿತಾಯ ಮಾಡ್ಕೊಂಡು ಹೋಗ್ಬೋದು. ನಮಗೆ ಎಷ್ಟೇ ಸಂಬಳ ಬಂದರೂ ಕೂಡ ನಾವು ಉಳಿತಾಯ ಮಾಡಿಲ್ಲ ಅಂದರೆ ಅದು ವೇಸ್ಟೇ ಅಲ್ವಾ? 10 ರೂಪಾಯಿ ನಮಗೆ ಕೈಗೆ ಸಿಕ್ಕಿದ್ರು ಕೂಡ ಅದರಲ್ಲಿ ನಾವು ಒಂದು 2 ರೂಪಾಯಿ 3 ರೂಪಾಯಿ ಆದರೂ ಉಳಿತಾಯ ಮಾಡಬೇಕು. ಆವಾಗ ಮಾತ್ರ ಉಳಿತಾಯ ಮಾಡಿಕೊಂಡು ನಾವು ಮುಂದೆ ಒಂದು ಸ್ಟೇಜ್ಗೆ ಹೋಗೋಕ್ಕೆ ಸಾಧ್ಯ ಆಗೋದು. ಅದಕ್ಕೋಸ್ಕರ ನಾನು ಹೇಗೆ ಪ್ಲ್ಯಾನಿಂಗ್ ಮಾಡ್ಕೋತೀನಿ, ನಮ್ಮನೆ ಪ್ಲ್ಯಾನಿಂಗ್ಗಳ ಹೇಗೆ ನಾನು ಮಾಡ್ಕೋತೀನಿ ಅನ್ನೋದನ್ನ ನಾನು ನಿಮ್ಮ ಜೊತೆ ತಿಳಿಸ್ತೀನಿ. ನೀವು ಕೂಡ ನೋಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ತುಂಬ ಜನಕ್ಕೆ ಶೇರ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಅನಿಸಿಕೆ ಏನಿದೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರ್ಸೋದ. ಸುಮ್ಮನೆ ಹೀಗೆ ಅಂದ್ಕೊಳ್ಳೋದ, ನಮಗೆ ಒಂದು 50,000 ಸಂಬಳ ಬರ್ತಾಯಿದೆ, ನಮ್ಮ ಮನೆಗೆ 50,000, ನಮ್ಮ ಹಸ್ಬೆಂಡ್ಗೆ 50,000 ಸಂಬಳ ಬರ್ತಾಯಿದೆ. ಅದರಿಂದ ನಾವು ಏನೆಲ್ಲ ಮಾಡ್ಬೋದು, ಹೇಗೆಲ್ಲ ಉಳಿತಾಯ ಮಾಡ್ಬೋದು, ಏನೆಲ್ಲ ಮಾಡ್ತಾಯಿದ್ದೀವಿ ಅನ್ನೋದನ್ನ ನಾನು ಹೇಳ್ತೀನಿ. ಇವಾಗ ಒಂದು 50,000 ಸಂಬಳ ಅಂದರೆ ದಿನದ ಖರ್ಚಿರುತ್ತೆ, ಲೋನ್ಗಳಿರುತ್ತೆ, ಮತ್ತು ಮನೆ ಖರ್ಚುಗಳು ತುಂಬಾ ಇರುತ್ತೆ. ದಿನ ಖರ್ಚು ಬೇರೆ, ಮನೆ ಖರ್ಚುಗಳು ಬೇರೆ. ಅದಾದಮೇಲೆ ಆ ಲೋನ್ಗಳು, ಚೀಟಿಗಳು, savings ಅದೆಲ್ಲ ಇರುತ್ತೆ. ಅದನ್ನೆಲ್ಲ ನಾವು ನಿಭಾಯಿಸ್ಕೊಂಡು ಮತ್ತೆ ನಾವು ಹೇಗೆಲ್ಲ ನಾವು ಸೇವಿಂಗ್ಸ್ನ ಮಾಡ್ಕೊಂಡು ಬರ್ತೀವಿ ಅನ್ನೋದನ್ನೇ ಈ ವಿಡಿಯೋ. ಫಸ್ಟು ನಾವು ಹೇಳೋದು ದಿನದ ಖರ್ಚು ಮೇನ್. ಜಾಸ್ತಿ ನಮಗೆ ಖರ್ಚಾಗೋದೇ ದಿನದ ಖರ್ಚು. ದಿನದ ಖರ್ಚು ತುಂಬ ನಮಗೆ ಆಗ್ತಾ ಇರುತ್ತೆ. ಅದನ್ನು ನಾವು ಫಸ್ಟು ತಡೆ ಹಿಡಿಬೇಕಾಗುತ್ತೆ. ಯಾಕೆ ಅಂದರೆ ದಿನ ಖರ್ಚು 50 ರೂಪಾಯಿ, 100 ರೂಪಾಯಿ, 200, 500 ಅಂತ ಹೋಗ್ತಾನೆ ಇರುತ್ತೆ. ನಾವು ಹೇಗೆ ಖರ್ಚು ಮಾಡ್ತೀವಿ ಆ ಥರ ಹೋಗುತ್ತೆ. ಮೇನ್ ದಿನ ಖರ್ಚು ಏನಿದೆ ಅದನ್ನು ನೀವು ಏನು ಮಾಡ್ಕೋತೀರಾ ಅಂದರೆ ದಿನಕ್ಕೆ ಏನು ಅಗತ್ಯ ಇದೆ ಅನ್ನೋದನ್ನ ನೀವು ನೋಟ್ಬುಕ್ಕಲ್ಲಿ ಬರ್ಕೋಬೇಕಾಗುತ್ತೆ. ಇವಾಗ ಫಸ್ಟು ಬೇಕಾಗಿರೋದು ನಿಮಗೆ ಅಲ್ವಾ ಹಾಲು ಅಲ್ವಾ, ಮತ್ತು ತರಕಾರಿಗಳು, ಓಕೆನಾ? ಹಾಲು, ತರಕಾರಿ ಮತ್ತು ದಿನನಿತ್ಯ ನೀವು ಏನು ಇನ್ಕ್ಲೂಡ್ ಮಾಡ್ಕೋತೀರಾ ನಿಮ್ಮ ಜೀವನಕ್ಕೆ ಅನ್ನೋದನ್ನ ಮಾತ್ರ ನೀವು ಇದು ಮಾಡಲಿ. ಇವಾಗ ಏನಾದರೂ ಹಣ್ಣೇನಾದರೂ ತೊಗೋತೀವಿ ಅಂತ ಹೇಳಿದ್ರೆ ಈ ಥರ ಹಣ್ಣು ಇಷ್ಟು ಹೆಲ್ತಿಯಾಗಿ ನಾವು ತೊಗೋತೀವಿ ಅಂದರೆ ಒಂದಿಷ್ಟು ನನಗೆ ಸಾಕು ಅನಿಸುತ್ತೆ. ಯಾಕೆಂದರೆ ಇನ್ನೂ ಸ್ನ್ಯಾಕ್ಸ್ಗಳು ತಿನ್ನಬೇಕು, ಪಾನಿಪುರಿ ತಿನ್ನಬೇಕು, ಹೋಟೆಲ್ಗೆ ಹೋಗಬೇಕು, ಅದೆಲ್ಲ ತಪ್ಪು, ಓಕೆನಾ? ಅದೆಲ್ಲ ಮಾಡೋಕ್ಕೆ ಹೋಗಲೇಬಾರ್ದು, ಅದೆಲ್ಲ ವೇಸ್ಟ್ ಖರ್ಚು ಅಂತ ನಾನು ಹೇಳೋದು. ಆರೋಗ್ಯನೂ ಕೂಡ ಹಾಳಾಗುತ್ತೆ, ಮತ್ತು ವೇಸ್ಟ್ ಖರ್ಚು ಕೂಡ. ಇವಾಗ ಜಸ್ಟ್ ನಾವು ಹೇಳಿದ್ದು ಹಾಲು, ತರಕಾರಿ, ಹಣ್ಣು ಈ ಥರ ನಾವು ತೊಗೊಂಡ್ರಿಂದ ಏನು ಕೂಡ ವೇಸ್ಟ್ ಖರ್ಚು ಆಗಲ್ಲ, ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಈ ಥರ ನಿಮಗೆ ಏನು ಬೇಕು ದಿನನಿತ್ಯದ ಖರ್ಚುಗಳು, ನಿಮ್ಮ ಮನೆಗೆ ಏನು ಬೇಕು ಅನ್ನೋದನ್ನ ನೀವು ಈ ಥರ ಇದು ಮಾಡ್ಕೊಳ್ಳಿ. ಇವಾಗ ತರಕಾರಿ ಅಲ್ವಾ, ತರಕಾರಿ ಬಂದು ನಿಮಗೆ ಏನಾದರೂ ನಿಮಗೆ ಪಕ್ಕ ಮಾರ್ಕೆಟ್ ಇದೆ ಅಂತ ಹೇಳಿದ್ರೆ ಓಕೆ, ದಿನ 2 ದಿನಕ್ಕೆ ಆ ಥರ ತಂದು ಇಟ್ಕೊಳ್ಳಿ. ಇಲ್ಲ ದೂರ ಇದೆ ಅಂತ ಹೇಳಿದ್ರೆ ನೀವು ವಾರಕ್ಕೆ ಆಗಷ್ಟು ಏನು ಬೇಕು ನಿಮಗೆ ವಾರಕ್ಕಾಗಷ್ಟು ಅದನ್ನು ತಂದು ಇಟ್ಕೊಬಿಡಿ. budget ಫ್ರೆಂಡ್ಲಿಯಾಗಿ ನೀವು ಮಾಡ್ಕೊಳ್ಳಿ. ಹೋಗಿ ನೀವು ಗ್ರೀನ್ ಹೌಸು, ಮಾಲು ಆ ಥರ ಎಲ್ಲ ಹೋಗಿ ನೀವು ತೊಗೋಬೇಡಿ. ಎಲ್ಲಾದರೂ ನಿಮಗೆ ಫ್ರೆಶ್ ತರಕಾರಿ ಎಲ್ಲಿ ಸಿಗುತ್ತೆ ಕಡಿಮೆ ಬೆಲೆಗೆ ನೋಡಿ ವಿಚಾರಿಸಿ. ಅಕ್ಕಪಕ್ಕ ಎಲ್ಲ ಎಷ್ಟೋ ಜನ ರೋಡ್ ಸೈಡೆಲ್ಲ ಹಾಕಿರ್ತಾರೆ, ತುಂಬ ಚೆನ್ನಾಗಿರುತ್ತೆ ತರಕಾರಿ. ಅವ್ರ ಹತ್ರನೂ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಯಾಕೆಂದರೆ ಅವರು ಒಂದು 10 ಗ್ರಾಮ್, 20 ಗ್ರಾಮ್, 50 ಗ್ರಾಮ್ ಜಾಸ್ತಿ ಹಾಕಿದ್ರು ಕೂಡ ಅವರು ನಿಮಗೆ ನಿಮ್ಮ ಹತ್ರ ಅಮೌಂಟ್ ತೊಗೊಳ್ಳಲ್ಲ. ಅದನ್ನೇ ನಾವು ಬೇರೆ ಮಾಲ್ಗಳಲ್ಲಿ ಇಲ್ಲ ಗ್ರೀನ್ ಹೌಸ್ ಆ ಥರ ತೊಗೋತೀವಿ ಅಂತ ಹೇಳಿದ್ರೆ ಗ್ರಾಮ್ ಗ್ರಾಮ್ಗೂ ಕೂಡ ನಿಮಗೆ ಪೈಸಾ ತೊಗೋತಾರೆ, ಗ್ರಾಮ್ ಗ್ರಾಮ್ಗೂ ಕೂಡ ನಿಮಗೆ ದುಡ್ಡನ್ನು ತೊಗೋತಾರೆ. ಅದಕ್ಕೋಸ್ಕರ ಅದನ್ನೆಲ್ಲ ಬೇಡ, ತೆಗ್ದಾಕಿ ಅದನ್ನೆಲ್ಲ ಹೊರ್ಗಡೆನೇ ತೊಗೊಳ್ಳಿ. ಇಲ್ಲ ದಿನನಿತ್ಯದ ಸೊಪ್ಪು ತರಕಾರಿ ಏನಾದರೂ ನಿಮ್ಮ ಮನೆ ಮುಂದೆ ಬರ್ತಾಯಿದ್ದಾರೆ ಅಂತ ಹೇಳಿದ್ರೆ ತೊಗೊಳ್ಳಿ ಅವ್ರ ಹತ್ರನೇ ಫ್ರೆಶ್ ಆಗಿ ದಿನನಿತ್ಯದ ಫ್ರೆಶ್ ತರಕಾರಿನ ತಿನ್ನೋಕ್ಕೆ ಸ್ವಲ್ಪ ನೀವು ಇದು ಮಾಡಿ. ದಿನಕ್ಕೆ ಇಷ್ಟೇ ಖರ್ಚು. ಇವಾಗ ನನಗೆ ದಿನ ನನಗೆ ಒಂದು 50 ರೂಪಾಯಿ ಖರ್ಚು ಸಾಕು ಅಷ್ಟೇ, ಅಷ್ಟರಲ್ಲಿ ನಿಲ್ಲಿಸ್ಕೋಬೇಕು. ನಿಮ್ಮ ಮೈಂಡ್ ಸೆಟ್ ಅಷ್ಟನ್ನೇ ಮಾಡ್ಕೋಬೇಕು. ಇಲ್ಲ 100 ರೂಪಾಯಿ ಖರ್ಚಾಗುತ್ತೆ, ಹಾಲು ತರಕಾರಿ ಸೊಪ್ಪಿಗೆ 100 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ ಅಂತ ಹೇಳಿದ್ರೆ ಅಷ್ಟನ್ನೇ ನಿಮ್ಮ ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ, ಸರಿನಾ? ನಿಮ್ಮ ಮೈಂಡ್ ಸೆಟ್ ಮಾಡ್ಕೊಬಿಡ್ಬೇಕು ನೀವು, ಓಕೆನಾ? ಸೆಟ್ ಆಗಿಬಿಡ್ಬೇಕು ನಿಮ್ಮ ಮೈಂಡು, ಅಷ್ಟನ್ನೇ ಖರ್ಚು ಮಾಡಬೇಕು. ಇನ್ನು ಏನು ಬೇಡ ನನಗೆ ಖರ್ಚು ಅಂದರೆ ಅನಾವಶ್ಯಕವಾಗಿ ಏನು ಖರ್ಚು ಮಾಡ್ದೇ. ಇವಾಗ ನಾವು ಹೊರಗಡೆ ಹೋಗ್ತಿದ್ದೀವಿ ಅಂತ, ಈಗ ತರಕಾರಿ ಹಾಲು ಹಣ್ಣು ತರಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ ನೀವು ಪರ್ಸಲ್ಲಿ ಮಾತ್ರ ನಿಮ್ಗೆ ಎಷ್ಟು ಬೇಕು, ಇವಾಗ 100 ರೂಪಾಯಿ ಬೇಕು, 100 ರೂಪಾಯಿ ಮಾತ್ರ ಇಟ್ಕೊಳ್ಳಿ. ಅದರಲ್ಲೇ ನೀವು ಖರ್ಚು ಮಾಡಿ ವಾಪಸ್ಸು ಅದರಲ್ಲಿ ಉಳಿತಾಯ ಹೇಗೆ ಮಾಡ್ಬೋದು ಅನ್ನೋದು ನೀವು ಕಲ್ತ್ಕೊಂಡು ಮತ್ತೆ 100 ರೂಪಾಯಿಲಿ ಎಷ್ಟು ಉಳಿತಾಯ ಮಾಡ್ತೀರಾ ಅನ್ನೋದನ್ನ ನೀವು ತೊಗೊಂಡು ಬನ್ನಿ. ಒಂದು 20 ರೂಪಾಯಿ ಆದರೂ ಪರವಾಗಿಲ್ಲ, 30 ರೂಪಾಯಿ ಆದರೂ ಪರವಾಗಿಲ್ಲ ಅಲ್ವಾ? ಅಷ್ಟು ಉಳಿತಾಯ ಮಾಡ್ಕೊಂಡು ನಾನು ಹೇಳೋದು, ಓಕೆನಾ? ಒಂದು ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಅಷ್ಟೇ. 50 ರೂಪಾಯಿಗೆ ಬಂದುಬಿಡುತ್ತಾ, 100 ರೂಪಾಯಿಗೆ ಬಂದುಬಿಡುತ್ತಾ ಅಂತೆಲ್ಲ ನೀವು ಅನ್ಕೋಬೇಡಿ. ಹೌದು, ಮನ್ಸು ಮಾಡಿದ್ರೆ ಎಲ್ಲನೂ ಕೂಡ ಬರುತ್ತೆ. ಆದರೆ ಸೊಪ್ಪು ತರಕಾರಿ ಈ ಥರ ತಿಂತೀವಿ ಅಂದರೆ ಹೋಗ್ಲಿ. ಈಗ ವೀಕ್ಲಿಗೆ ಬಂದು ನಾವು ನಾನ್ ವೆಜ್, ಓಕೆನಾ? ನಾನ್ ವೆಜ್ನ ನೀವು ಪ್ರಿಪೇರ್ ಮಾಡ್ಕೋಬೋದು. ವೀಕ್ಲಿ ಒನ್ ಟೈಮ್ ನೀವು ನಾನ್ ವೆಜ್. ಒಂದೇ ಥರ ವೀಕ್ಲಿ ನಾನು ಮಟನೇ ತಿಂತೀನಿ ಅಂತ ಹೇಳಿದ್ರೆ ಮಟನ್ ರೇಟ್ ಖಂಡಿತವಾಗ್ಲೂ ಜಾಸ್ತಿ ಆಗಿದೆ. ಒನ್ ಟೈಮ್ ಬಂದು fish, one time chicken, one time ಆ ಥರ ವೆಜ್ಜಲ್ಲಿ ಕೈಮಾ ಏನು ಹಲವಾರು ಸಿಗುತ್ತೆ. ಆ ಥರ ನೀವು ತೊಗೊಂಡು ಅದರಲ್ಲೂ ಕೂಡ ಉಳಿತಾಯ ಮಾಡ್ಬೋದು. ಇನ್ನೇನಪ್ಪ, ಲೋನ್ಗಳು ಅನವಶ್ಯಕವಾಗಿ ಲೋನ್ಗಳು ತೊಗೊಳೋದನ್ನ ಕಡಿಮೆ ಮಾಡಿ, ಓಕೆನಾ? ಈಗ ಸಂಘಗಳು ತೊಗೋತೀವಿ, ಇಲ್ಲಾಂದರೆ ಕಾರ್ ಲೋನ್, ಬೈಕ್ ಲೋನ್, ಇಲ್ಲ ಮನೇಲಿ ಏನಾದರೂ ಫ್ರಿಜ್ ತೊಗೋತೀವಿ, ಸೋಫಾ ತೊಗೋತೀವಿ, ಏನೋ ಒಂದು ಮನೆಗೆ ಏನು ಬೇಕಾಗುತ್ತೆ ಅದನ್ನು ನಾವು ತೊಗೋತೀವಿ. ಬೇಕೇ ಆಗಿಲ್ಲ, ಇವಾಗ ಚೆನ್ನಾಗೇ ಇರುತ್ತೆ ಫ್ರಿಜ್ಜು, ಬೇರೆ ಮನೇಲಿ ಚೆನ್ನಾಗಿರೋದು ತಂದಿದ್ದಾರೆ, ನಾವು ಕೂಡ ಅವ್ರಿಗಿಂತ ಚೆನ್ನಾಗಿರೋದು ತರಬೇಕು ಅಂತ ನಾವೇನು ಮಾಡ್ತೀವಿ, ಹಳೆ ಚೆನ್ನಾಗಿದೆ, 1 ವರ್ಷ 2 ವರ್ಷ ಆಗಿರುತ್ತೆ ನಾವು ತೊಗೊಂಡು, ಆದರೆ ಹೊಸ ಮಾಡಲ್ ತೊಗೋಬೇಕಲ್ಲ, ಅವ್ರ ಮನೇಲಿ ತೊಗೊಂಡು ಬಂದುಬಿಟ್ಟಿದ್ದಾರೆ, ನಾವು ಏನಕ್ಕೆ ತೊಗೋಬಾರ್ದು ಅನ್ನೋರು ಏನು ಮಾಡ್ತೀರಾ, ಅದನ್ನು ವಾಪಸ್ ಕೊಡ್ತೀರಾ ಅಥವಾ ಒಂದು 5,000ಕ್ಕೋ 4,000ಕ್ಕೆ ಕೊಡ್ತೀರಾ. ಮತ್ತು ನೀವು ಲೋನ್ ಹಾಕಿ ಅದನ್ನು ಒಂದು 50,000ನೋ 40,000ಕ್ಕೆ ಲೋನ್ ಹಾಕಿ ತೊಗೊಂಡು ಬರ್ತೀರಾ. ಅದೆಲ್ಲ ಯಾಕೆ ವೇಸ್ಟು? ಅದರಲ್ಲೂ ಕೂಡ ತರಕಾರಿ ಫ್ರೀಝರ್ ಆಗಲೇ ಆಗುತ್ತೆ ಅಲ್ವಾ? ಆ ಥರ ಎಲ್ಲ ಮಾಡೋದ್ರಿಂದ ನಾವು ಮುಂದೆ ನಾವು ಏನು ಅಂದ್ಕೊಂಡಿರ್ತೀವಿ ಅಚೀವ್ಮೆಂಟ್ ಅದನ್ನು ಮಾಡೋಕ್ಕಾಗಲ್ಲ. ಇದನ್ನೆಲ್ಲ ನೀವು ಸ್ವಲ್ಪ, ನಾವು ಮಿಡಲ್ ಕ್ಲಾಸ್ ಜನ, ನಾವು ಬಡವರು ಅಂತ ಹೇಳಿದ್ರೆ ಇದನ್ನೆಲ್ಲ ನೀವು ಬೇರೆಗೆ ತೋರಿಸೋ ಅಂತ ಇದಿಟ್ಕೋಬಾರ್ದು. ಈಗ ನಾವು ಕೂಡ ಶ್ರೀಮಂತರೇ, ನಾವು ಅದನ್ನು ತಗೋತೀವಿ, ನಿಮ್ಮ ಮನೇಲಿ ಏನಿದೆ ಅದಕ್ಕಿಂತ ಜಾಸ್ತಿ ತಗೋತೀವಿ, ಹಾಗೆ ಹೀಗೆ ಅಂದ್ಕೊಂಡು ಹೋದರೆ ಅದು ತಪ್ಪು. ಲೋನು ಅನ್ನೋದು ನನ್ನ ಪ್ರಕಾರ ಯಾರು ಕೂಡ ಬಡ್ಡಿ ಹಾಕಿ ನಾವು ಯಾವುದೇ ರೀತಿ ಇದನ್ನು ತಗೋಬಾರ್ದು. ಮೊಬೈಲ್ ಆಗಲಿ, ಫ್ರಿಜ್ ಆಗಲಿ, ಸೋಫಾ ಆಗಲಿ, ಬೈಕ್ ಆಗಲಿ, ಕಾರ್ ಆಗಲಿ. ಇವಾಗ ನೋಡಿ, ಒಂದು ಕಾರ್ನ ತೊಗೋತೀವಿ, ಒಂದು 20 ವರ್ಷಕ್ಕೆ ನಾವು ಲೋನ್ನ ಹಾಕ್ಸ್ಕೊಂಡಿರ್ತೀವಿ ಅಂತ ಹೇಳಿ ಜೀವನ ಪೂರ್ತಿ ಕಾರ್ ಲೋನ್ನ ನಾವು ಕಟ್ಕೊಂಡೇ ಇರಬೇಕಾಗುತ್ತೆ, ಓಕೆನಾ? ಅದರಲ್ಲಿ ಎಷ್ಟೋ ರಿಪೇರಿ ಬರುತ್ತೆ, ಹೊರಗಡೆ ಹೋಗಬೇಕು, ಡೀಸೆಲ್ಲು ಅದು ಇದು ತುಂಬಾ ಖರ್ಚಾಗುತ್ತೆ ಅಲ್ವಾ? ಅದ್ರ ಬಗ್ಗೆನೇ ಲೋನ್ ಹಾಕ್ಸ್ಕೊಂಡೇ ನೀವು ತೊಗೋತೀವಿ ಅಂತ ಹೇಳಿದ್ರೆ ಓಕೆ. ಅದರ ಬಗ್ಗೆನೇ ನೀವು ಒಂದು ಮನೆ ಮಾಡೋಕ್ಕೆ ಯೋಚನೆ ಮಾಡಿ, ಇಲ್ಲ ಒಂದು ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿ. ಕಾರ್ ಬೇಕು ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ, ಆದರೆ ಹೊಸ ಕಾರ್ನೇ ತೊಗೊಂಡು ನಾವು ಅಷ್ಟು ಲೋನ್ನ ಹಾಕ್ಸ್ತೀವಿ ಅಂದರೆ ಖಂಡಿತವಾಗ್ಲೂ ನಮ್ಮ ಕೈಲಿ, ಮಿಡಲ್ ಕ್ಲಾಸ್ ಜನ ಅಂತ ಏನು ಹೇಳ್ತೀವಿ, ನಮ್ಮ ಕೈಲಿ ಆಗಲ್ಲ. ಇನ್ನು ಚೀಟಿಗಳು ಹಾಕ್ಬೋದಾ ಸಿಸ್ಟರ್ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಚೀಟಿಗಳನ್ನ ನಾವು ಹಾಕೋಬೇಕಾಗುತ್ತೆ. ಯಾಕೆಂದರೆ ಅದೇ ನಮ್ಮ ಉಳಿತಾಯ ಆಗುತ್ತೆ, ನಮ್ಮ ಕಷ್ಟ ಕಾಲಕ್ಕೆ ಚೀಟಿಗಳು ನಮಗೆ ಸಾಥ್ ಕೊಡುತ್ತೆ ಅಂತ ನಾನು ಹೇಳ್ತೀನಿ. ನನ್ನ ಪ್ರಕಾರ ಚೀಟಿಗಳು ಓಕೆ, ಚೀಟಿಗಳನ್ನ ನಾವು ಹಾಕೋಬಹುದು. ಇವಾಗ ನಿಮಗೆ ಒಂದು 50,000 ಸಂಬಳ ಬರುತ್ತೆ ಅಂದರೆ ನೀವು ಒಂದು 15,000 ಆದರೂ ಚೀಟಿನ ಕಟ್ಕೊಂಡು ಹೋಗ್ಬೇಕಾಗುತ್ತೆ, ಓಕೆನಾ? ಒಂದು 15,000 ಆದರೂ ಚೀಟಿನ ಕಟ್ಕೊಂಡೋಗಿ, ಇಲ್ಲ ಒಂದು 20,000 ಆದರೂ ಕಟ್ಕೊಂಡೋಗಿ. ಇನ್ನು 30,000 ಏನಿದೆ ಅದರಲ್ಲಿ ಕೂಡ ನೀವು ಮನೆ ಮೇಂಟೆನೆನ್ಸ್ನ ಮಾಡಿ ಅದರಲ್ಲೂ ಕೂಡ ಉಳಿತಾಯ ಮಾಡ್ಬೋದು. ಇನ್ನು ಮನೆ ಖರ್ಚುಗಳು, ಮನೆ ಖರ್ಚೇನಿದೆ, ಬಾಡಿಗೆ ಮನೆ ಇದ್ದರೆ ಬಾಡಿಗೆ ಇರುತ್ತೆ, ಇಲ್ಲಾಂದರೆ ನೀರು ಬಿಲ್ಲು, ಕರೆಂಟ್ ಬಿಲ್ಲು, ಅದಾದಮೇಲೆ ಗ್ಯಾಸು, ಗ್ರಾಸರಿ, ಆ ಥರ ಅಷ್ಟಿರುತ್ತೆ. ಅದನ್ನು ನೀವು ನಿಭಾಯಿಸ್ಕೊಂಡು ಹೋಗಬೇಕಾಗುತ್ತೆ. ಎಷ್ಟು ಬೇಕೋ ಅಷ್ಟು ಕಡಿಮೆ ರೇಟಲ್ಲಿ ನೀವು ನಿಭಾಯಿಸ್ಕೊಂಡು ಹೋಗಬಹುದು. ಇನ್ನು savings, ಖಂಡಿತವಾಗ್ಲೂ savings ಮಾಡಲೇಬೇಕು. ಎಮರ್ಜೆನ್ಸಿ savings ಅಂತೂ ಖಂಡಿತವಾಗ್ಲೂ ನೀವು ಮಾಡಿ. ಆದ್ದರಿಂದ ನಿಮಗೆ ತುಂಬ ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಎಮರ್ಜೆನ್ಸಿ savings ಅಂದರೆ ಹೆಲ್ತು, ಯಾರಿಗಾದರೂ ಮನೇಲಿರೋರಿಗೆ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳಿದ್ರೆ ಎಮರ್ಜೆನ್ಸಿ savings ಬಂದು ಎಲ್ಲರಿಗೂ ಉಪಯುಕ್ತ ಮಾಹಿತಿ. ಇದು ಬಂದು ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ, ಓಕೆನಾ? ಹೆಲ್ತ್ ಸೇವಿಂಗ್ಸ್ಗೆ ಅಂತಲೇ ನೀವು ಮನೇಲಿ ಒಂದಿಷ್ಟು ಕೂಡಿ ಇಡಿ, ಓಕೆನಾ? ಇಲ್ಲ ಬ್ಯಾಂಕಲ್ಲಿ ಹಾಕಿಡಿ, ಒಂದು ತಿಂಗಳಿಗೆ 1,000 1,000 ಆ ಥರ ಆದರೂ ಮಾಡಿ. ಇಲ್ಲಾಂದರೆ ಹೆಲ್ತ್ ಇನ್ಸೂರೆನ್ಸ್ನ ಈ ಥರ ನೀವು ಹೆಲ್ತ್ ಇನ್ಸೂರೆನ್ಸ್ನು ಕೂಡ ನೀವು ಬೈ ಮಾಡ್ಕೋಬಹುದು, ಓಕೆನಾ? ಅದಾದಮೇಲೆ ಇನ್ನೇನಪ್ಪ savings ಅಂತ ಹೇಳಿದ್ರೆ, ಕಿಚನಲ್ಲಿ ಹೆಣ್ಮಕ್ಳು ಬಂದು ಹಲವಾರು ಸೇವಿಂಗ್ಸ್ನ ಮಾಡ್ಕೊಂಡು ಹೋಗ್ಬೋದು. ಮೇನ್ ನಾವು ಕಿಚನಲ್ಲೇ ಹಲವಾರು savings ಮಾಡ್ಕೋಬೋದು. ಇವು ಹಾಲು ಸುಮ್ಮನೆ 1 ಲೀಟರು 2 ಲೀಟರ್ ತರಿಸ್ತೀವಿ. ನಿಮಗೆ ಅವಶ್ಯಕತೆ ಏನಿದೆ ಅಷ್ಟನ್ನು ಮಾತ್ರ ತಗೊಳ್ಳಿ. ಯಾರು ಕುಡಿತಾರೆ ಯಾರು ಕುಡಿಯಲ್ಲ ಹೆಚ್ಚಾಗಿ ಅನ್ನೋದನ್ನ ನೀವು ಅವಶ್ಯಕತೆ ಇದ್ದಂಗೆ ಹಾಲನ್ನ ಖರ್ಚು ಮಾಡಿ. ಪದೇ ಪದೇ ಟೀ ಕುಡಿಯೋದು ಅದೆಲ್ಲ ಹೆಲ್ತ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಆ ಥರ ಮಾಡೋಕ್ಕೆ ಹೋಗ್ಬಿಡಿ. ಬೆಳಗ್ಗೆ ಒಂದು ಟೈಮ್ ಇಲ್ಲ ಸಂಜೆ ಒಂದು ಟೈಮ್ ಆ ಥರ ಕುಡಿಯೋದಿದ್ರೆ ಓಕೆ. ಪದೇ ಪದೇ ಕುಡಿಯೋದನ್ನ ಸ್ಕಿಪ್ ಮಾಡಿಬಿಡಿ. ಅದರಲ್ಲೂ ಕೂಡ savings ಮಾಡ್ಬೋದು, ತರಕಾರಿಯಲ್ಲೂ ಕೂಡ savings ಮಾಡ್ಬೋದು, ಹಣ್ಣುಗಳಲ್ಲೂ ಕೂಡ ನಿಮಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡು ಸೇವಿಂಗ್ಸ್ನ ಮಾಡ್ಬೋದು. ಒಂದು ವಾರ ಒಂದು ರೀತಿ ಹಣ್ಣುಗಳನ್ನ ತೊಗೋತೀವಿ ಅಂದರೆ ಇನ್ನೊಂದು ವಾರ ಇನ್ನೊಂದು ರೀತಿ ಹಣ್ಣುಗಳನ್ನ ನೀವು ತೊಗೊಂಡು ಸೇವಿಂಗ್ಸ್ನ ಮಾಡ್ಬೋದು, ಓಕೆನಾ? ಇನ್ನು ಯಾವುದ್ರ ಮೇಲೆಲ್ಲ ನಾವು savings ಮಾಡ್ಬೋದು ಅಂತ ಹೇಳಿದ್ರೆ ಗೋಲ್ಡ್ ಮೇಲೆ savings ಮಾಡ್ಬೋದು, ಓಕೆನಾ? ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತಿರೋದು. ಮಿಡಲ್ ಕ್ಲಾಸ್ ಜನ ಮಾತ್ರ ನಮ್ಮಂಥವ್ರು ಇನ್ನೂ ಜಾಸ್ತಿ ಸೈಟ್ ತೊಗೊಳ್ಳೋದು, ಮನೆ ತೊಗೊಳ್ಳೋದು ಅದೆಲ್ಲ ಆಗಲ್ಲ ಅಲ್ವಾ? ಚಿಕ್ಕ ಪುಟ್ಟ savings ಅಂದರೆ ಗೋಲ್ಡ್ ಮೇಲೆ. ಇನ್ನು ಬ್ಯಾಂಕ್ ಉಳಿತಾಯ savings ಅಂತ ತುಂಬ ಬ್ಯಾಂಕ್ಗಳಲ್ಲಾಗಿದೆ, ಬ್ಯಾಂಕ್ಗಳಲ್ಲಿ ಕೂಡ savings ಮಾಡ್ಬೋದು. SIP, RD, FD ಅನ್ನೋದು ತುಂಬ ಇದೆ. ಅದನ್ನೆಲ್ಲ ನೀವು ವಿಚಾರಿಸಿ ಅದರಲ್ಲೆಲ್ಲ ಸೇವಿಂಗ್ಸ್ನ ಮಾಡ್ಬೋದು ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದರೆ ಹೀಗೆ ನನಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ನ ಕೊಡೋದನ್ನ ಅಂತೂ ಮರಿಬೇಡಿ ಪ್ಲೀಸ್. ಎಲ್ಲರೂ ಕೂಡ ಯಾರೆಲ್ಲ ನೋಡಿದ್ದೀರಾ ಲೈಕ್ನ ಕೊಡಿ. ಅದಾದಮೇಲೆ ನನಗೆ ಜಸ್ಟ್ ಹಾಯ್ ಆದರೂ ನನಗೆ ಕಮೆಂಟ್ನ ಮಾಡಿ, ತುಂಬಾ ಖುಷಿಯಾಗುತ್ತೆ, ಓಕೆನಾ? Thank you so much video ನೋಡಿದ್ದಕ್ಕೆ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. Okay, bye bye.